ಕೊಡುಗೆ ಕೊಡಬೇಕು ಅಂತಕ್ಕಂಥ ಆ, ಒಂದು ನಿಟ್- ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಎನ್ ಸಿ ಇ ಟಿನ ತಗೊಂಡಿದ್ದಾರೆ. ಸೊ ಅದ್ರ ಜೊತೆಗೆ ಹೇಳೋದಾದ್ರೆ, ಇಲ್ಲಿ ನಡ್- ಈಗ ಏನು ಬರ್ತಾ ಇದ್ದಾರಲ್ಲ, ವಿ- ಬರ್ತಾ ನೂರ ಇಪ್ಪತ್ತು ವಿದ್ಯಾರ್ಥಿಗಳು, ನಲವತ್ತು ಜನ ಮೆಂಟರ್ಸ್ ಇದ್ದಾರೆ. ಮತ್ತೆ ಜೂರಿ ಜಡ್ಜಸ್ಗೆ ಎಲ್ಲ ಸೇರಿ ಇನ್ನೂರು ಜನಕ್ಕೆ ಅಕಾಮಿಡೇಷನ್ ಮಾಡಿದ್ದೇವೆ. ಅದರಲ್ಲಿ ಹಾಸ್ಟೆಲ್ಲು ಎಲ್ ಅಂದ್ರೆ ಬಾಯ್ಸ್ ಹಾಸ್ಟೆಲ್ನಲ್ಲಿ ಮತ್ತೆ ಗರ್ಲ್ಸ್ ಹಾಸ್ಟೆಲ್ ಅಲ್ಲಿ ಕೆಲವರಿಗೆ ಜೂರಿ ಜಡ್ಜಸ್ ಮತ್ತೆ ರಕ್ಷಣಾ ಇಲಾಖೆಯಿಂದ ಬರ್ತಾ ಇರ್ತಕ್ಕಂಥ ಹೈ ಲೆವೆಲ್ ಆಫೀಸರ್ಸ್ಗೂ ಕೂಡ ಹತ್ತಿರದ ವಿ ಟಿ ಯು ಬೆಳಗಾವಿನಲ್ಲೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದೀವಿ ಗೆಸ್ಟ್ ಹೌಸ್ ಅಲ್ಲಿ. ಸೊ ಹಾಗಾಗಿ ಆ, ಇಲ್ಲಿ ಇಲ್ಲಿರ್ತಕ್ಕಂಥ ಇನ್ನೂರು ಜನದಲ್ಲಿ ಅಪ್ರಾಕ್ಸಿಮೇಟ್ಲಿ ನೂರ ಎಂಬತ್ತು ಜನ ಏನು ಈಗ ಹೊರಗಿಂದ ಬರ್ತಾ ಇದ್ದಾರೆ, ಅವರಿಗೆಲ್ಲರೂ ಕೂಡ ನಮ್ಮ campus, Nagarjuna College of Engineering Technology campus ಅಲ್ಲೇ ಅವಕಾಶ ಮಾಡಿಕೊಟ್ಟಿದ್ದೀವಿ. That clearly indicates the quality of infrastructure and also abundant of infrastructure available in the campus. So ಹಾಗಾಗಿ ಆ, ಈ ಒಂದು ಪತ್ರಿಕಾ ಪತ್ರಿಕಾ ಮಿತ್ರರಲ್ಲಿ ಏನಂತ ಆ, ವಿನಂತಿ ಅಂತಂದ್ರೆ ಇದ್ರ ಬಗ್ಗೆ, ಯಾಕಂದ್ರೆ ಇಲ್ಲಿ ಸಮ್- ಇಲ್ಲಿ ಬಹಳ ಇಂಪಾರ್ಟೆಂಟ್ ನಾವು ಫೋಕಸ್ ಮಾಡ್ಬೇಕಾಗಿರೋದು ಏನಂದ್ರೆ, ಇಲ್ಲಿ ನಡೀತಾ ಇರ್ತಕ್ಕಂಥ ಸ್ಪರ್ಧೆ ಇದು ಬರೀ ಸ್ಪರ್ಧೆ ಅಲ್ಲ, ದೇಶದ ಅಭಿವೃದ್ಧಿಗೆ ಪರಿಹಾರಗಳನ್ನ ಕೊಡ್ಲಿಕ್ಕೆ ಯಂಗ್ ಟ್ಯಾಲೆಂಟ್ಸ್ ಆಫ್ ಇಂಡಿಯಾ ಬೇರೆ ಬೇರೆ ಇಂಜಿನಿಯರಿಂಗ್ ಕಾಲೇಜುಗಳಿಂದ ರಾಜ್ಯದ ದೇಶದಾದ್ಯಂತ ಬಂದಿದ್ದಾರೆ. ಒಟ್ಟು ಆ, ಹನ್ನೊಂದು ರಾಜ್ಯಗಳಿಂದ ಬಂದಿದ್ದಾರೆ, ಹನ್ನೊಂದು ರಾಜ್ಯಗಳಿಂದ ಬಂದಿದ್ದಾರೆ, ಇಪ್ಪತ್ತು ಟೀಮ್ ಬಂದಿದ್ದಾರೆ. ಸೊ ಅವರು ಕೊಡ್ತಾ ಇರ್ತಕ್ಕಂಥ ಸಮಸ್ಯೆ ಪರಿಹಾರಗಳು ನಮ್ಮ ದೇಶದ ರಕ್ಷಣಾ ಇಲಾಖೆಗೆ ಅನುಕೂಲವಾಗ್ತದೆ. ಹಾಗಾಗಿ ನಮ್ಮ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಟೆಕ್ನಾಲಜಿ ರಕ್ಷಣಾ ಇಲಾಖೆಗೆ ಕೊಡುಗೆ ಕೊಡ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ನಮ್ಮ ಮನಸ್ಸಲ್ಲಿ ನಾವು ಹೆಮ್ಮೆ ಪಡ್ತೀವಿ. Principal, Nagarjuna College of Engineering Technology.
Vijay, ಈ speaker Sound ಜಾಸ್ತಿ ಕೊಡೋದು.
So ಇವತ್ತಿನ ಪತ್ರಿಕಾಗೋಷ್ಠಿಯ ಪ್ರಮುಖ ಉದ್ದೇಶ
ಸ್ಪೀಕರ್ ಮೇಲೆ ಮುಂದೆ ತೆಗಿ, ಮೊಬೈಲ್ ತೆಗಿ, ಮುಂದೆ ಹೋಗಿ.
ಸರ್, ಎಲ್ಲರ ಹೆಸರು ಹೇಳ್ಬಿಡಿ ಯಾರ್ಯಾರು.
ನಮ್ಮ ಈ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಸಂಬಂಧಪಟ್ಟಂತ ಎಲ್ಲ ಪದಾಧಿಕಾರಿಗಳಿದ್ದಾರೆ. ಸೊ ಕಿಶನ್ ಇದ್ದಾರೆ, ಅವರು management representative. So branding team ಇಂದ ಶಿಬು ಇದ್ದಾರೆ. ಸೊ ನಮ್ಮ dean I Q A C Yogesh ಇದ್ದಾರೆ, ಪ್ರೊಫೆಸರ್ ಯೋಗೇಶ್ ಇದ್ದಾರೆ. ಮತ್ತೆ ನಮ್ಮ computer science H O D, Smart India Hackathon convener ಅವರು ಕೂಡ ಇದ್ದಾರೆ, ಡಾಕ್ಟರ್ ಗೋಪಿನಾಥ್. ಡಾಕ್ಟರ್ ರೋಹಿತ್ ಇದ್ದಾರೆ, ಅವರು ಕೂಡ ಕನ್ವೀನರ್ ಈ ಕಾರ್ಯಕ್ರಮದ, ನಮ್ಮ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಕಾರ್ಯಕ್ರಮದ ಕನ್ವೀನರ್. ಸೊ ಈ ವೇದಿಕೆ ಮೇಲೆ ಇಷ್ಟು ಜನ ಇದ್ದೀವಿ. ಸೊ ಈ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಆ, ನಮ್ಮ ನಾಗಾರ್ಜುನ ಇಂಜಿನಿಯರಿಂಗ್ ಕಾಲೇಜಿನ ಕ್ಯಾಂಪಸ್ ಅಲ್ಲಿ ನಡೀತಾ ಇರ್ತಕ್ಕಂಥ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್. ಈ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಬಗ್ಗೆ ಎರಡು ವಿಚಾರ ಹೇಳೋದಾದ್ರೆ, ಇದು ರಾಷ್ಟ್ರ ಮಟ್ಟದ ಒಂದು ಹ್ಯಾಕಥಾನ್. ಹ್ಯಾಕಥಾನ್ ಅಂತಂದ್ರೆ ರಾಷ್ಟ್ರ ಮಟ್ಟದ ಕಾರ್ಯಕ್ರಮ. ಈ ರಾಷ್ಟ್ರ ಮಟ್ಟದ ಕಾರ್ಯಕ್ರಮದಲ್ಲಿ ಆ, ನಮ್ಮ ದೇಶದ ಯಂಗ್ ಟ್ಯಾಲೆಂಟ್ ಅಂತ ಏನ್ ಹೇಳ್ತೀವಿ, ಯುವ ಪ್ರತಿಭೆಗಳು, ಇಂಜಿನಿಯರಿಂಗ್ ಮಾಡ್ತಾ ಇರ್ತಕ್ಕಂಥ ಯುವ ಪ್ರತಿಭೆಗಳು ಇಲ್ಲಿಗೆ ಬಂದು ಸಮಾಜದ ಮತ್ತು ಕೈಗಾರಿಕೆಯ ಸಮಸ್ಯೆಗಳನ್ನ ತಗೊಂಡು ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಯ- ಯಾವ ಯಾವ ಸಮಸ್ಯೆಗಳನ್ನ ತಗೊಂಡಿದ್ದಾರೆ ಅಂತಂದ್ರೆ, ರಕ್ಷಣಾ ಸಂ- ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ಮತ್ತೆ ಗೃಹ ಇಲಾಖೆಗೆ ಸಂಬಂಧಪಟ್ಟಂತ ಸ- ಸಮಸ್ಯೆಗಳು, ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತ ಸಮಸ್ಯೆಗಳಿದ್ದಾವೆ. ಅದೇ ತರ ಸಮಾಜದ ಕಂದಾಯ ಇಲಾಖೆಯೂ ಸೇರಿ ಎಲ್ಲಾ ಸಮಸ್ಯೆಗಳನ್ನು ಕಂ ಅಂದ್ರೆ ಕಂಪ್ಯೂಟರೀಕೃತ, ಅಂದ್ರೆ ಡಿಜಿಟಲಿ how to solve, ಅಂದ್ರೆ ಡಿಜಿಟಲಿ ಸಾಲ್ವ್ ಮಾಡಲಿಕ್ಕೆ ಕಂಪ್ಯೂಟರ್ ಅನ್ನ ಬಳಸಿ ಈ ಸಮಸ್ಯೆಗಳನ್ನ ಸಾಲ್ವ್ ಮಾಡಿ ಅಥವಾ ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ಟು ಆಮ್, ದೇಶದ ಅಭಿವೃದ್ಧಿಗೆ ಸಹಕಾರ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಇದನ್ನು ನಾವು ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಅಂತ ಕರಿತೀವಿ. ಇದರಲ್ಲಿ ಸ್ಮಾರ್ಟ್ ಇಂಡಿಯಾ ಅಂದ್ರೆ, ಸ್ಮಾರ್ಟ್ ಅಂದ್ರೆ ಕಂಪ್ಯೂಟರ್ ಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎರಡೂ ಕೂಡ ಸೇರಿರುತ್ತೆ. ಅದಕ್ಕೆ ಇದನ್ನ ಸ್ಮಾರ್ಟ್ ಅಂತ ಕರಿತೀವಿ. ಹ್ಯಾಕಥಾನ್ ಅಂತಂದ್ರೆ, ಇದು ಹ್ಯಾಕಥಾನ್ ಅನ್ನೋದು ಹ್ಯಾಕ್ ಪ್ಲಸ್ ಮಾರಥಾನ್ ಅಂತ. ಹ್ಯಾಕ್ ಅಂತಂದ್ರೆ digitally solving the problems hack ಅಂದ್ರೆ, ಮ್ಯಾರಥಾನ್ ಅಂದ್ರೆ ನಮಗೆ ಗೊತ್ತೇ ಇದೆ, ಕಂಟಿನ್ಯೂಸ್ ಅಂತ. ಇದು ಮೂವತ್ತಾರು ಗಂಟೆಗಳ ಒಂದು ಸ್ಪರ್ಧೆ. ಈ ಮೂವತ್ತಾರು ಗಂಟೆಗಳ ಸ್ಪರ್ಧೆನಲ್ಲಿ ಸೋಮವಾರ ಬೆಳಿಗ್ಗೆ, ಅಂದ್ರೆ ಎಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಿಗ್ಗೆ ಎಂಟು ಗಂಟೆಗೆ ಈ ಕಾರ್ಯಕ್ರಮ ಪ್ರಾರಂಭವಾದ್ರೆ, ಅದರ ಮುಂದಿನ ದಿನ ಅಂದ್ರೆ ಮಂಗಳವಾರ ಸಂಜೆ ಎಂಟು ಗಂಟೆಗೆ ಮುಗೀತದೆ. ಒಟ್ಟು ಮೂವತ್ತಾರು ಗಂಟೆಗಳ ಕಾರ್ಯಕ್ರಮ. ಈ ಮೂವತ್ತಾರು ಗಂಟೆಗಳ ಕಾರ್ಯಕ್ರಮಕ್ಕೆ ಇಪ್ಪತ್ತು ತಂಡಗಳು ಬಂದಿದ್ದಾವೆ, ಇಪ್ಪತ್ತು ಟೀಮ್ಸ್. ಆ ಇಪ್ಪತ್ತು ಟೀಮ್ಸ್ ಕೂಡ ಇಪ್ಪತ್ತು ಡಿಫರೆಂಟ್ ಪ್ರಾಬ್ಲಮ್ಸ್, ನಮ್ಮ ದೇಶಕ್ಕೆ, ದೇಶದ ಅಭಿವೃದ್ಧಿಗೆ ಸಹಕಾರವಾಗ್ತಕ್ಕಂಥ ಇಪ್ಪತ್ತು ಸಮಸ್ಯೆಗಳನ್ನ ತಗೊಂಡು ಸಾಲ್ವ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಅದರಲ್ಲಿ ಯಾರು ಪರಿಣಾಮಕಾರಿಯಾಗಿ ಸೊಲ್ಯೂಷನ್ ಕೊಡ್ತಾರೋ, ಯಾರು ಪರಿಣಾಮಕಾರಿಯಾಗಿ ಒಂದು ಉತ್ತರವನ್ನ ಕೊಡ್ತಾರೋ, ಅವರಿಗೆ ಕೇಂದ್ರ ಸರ್ಕಾರ ಅಲ್- ಅಲ್ನ- ಅದು ಎರಡನೇ ದಿನನೇ ಒಂದು ಪ್ರೈಸ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದೆ. ಸೊ ಪ್ರೈಸ್ ಏನಿದೆ ಅಂತಂದ್ರೆ, ಪ್ರಶಸ್ತಿ ಅಥವಾ ಪ್ರೈಸ್ ಏನಿದೆ ಅಂತ ಹೇಳೋದಾದ್ರೆ, ಒಂದೂವರೆ ಲಕ್ಷ ರೂಪಾಯಿ ಇದೆ. ಅದರಲ್ಲಿ ಪ್ರಾಬ್ಲಮ್ಸ್ ನಮ್ಮಲ್ಲಿ ಐದು ಪ್ರಾಬ್ಲಮ್ ಕೊಟ್ಟಿದ್ದಾರೆ. ಅವು ಕೂಡ ರಕ್ಷಣಾ ಇಲಾಖೆಯಿಂದ ಬಂದಿರತಕ್ಕಂತ ಐದು ಪ್ರಾಬ್ಲಮ್ಗಳಿದಾವೆ. ಐದು ಪ್ರಾಬ್ಲಮ್ಗಳು, ಐದು ಪ್ರಾಬ್ಲಮ್ಗಳಿಗೆ ಐ ಆ, ಇಪ್ಪತ್ತು ಟೀಮ್ಗಳು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಫೈನಲಿ ಅವ್ರು ಕೊಡುವಾಗ ಪ್ರತಿಯೊಂದು ಸ್ಟ್ರೀಮ್ಗೂ ಕೂಡ ಮೊದಲ ಬಹುಮಾನವಾಗಿ, ಅಂದ್ರೆ ಬಹುಮಾನ, ಮೊದಲನೇ ಬಹುಮಾನ ಮಾತ್ರ ಕ್ಯಾಶ್ ಪ್ರೈಸ್ ಇರುತ್ತೆ. ಅದು ಒಂದೂವರೆ ಲಕ್ಷ ರೂಪಾಯಿ ಇರ್ತದೆ. ಇಲ್ಲಿ ಪ್ರೈಸ್ ಅನ್ನೋದಕ್ಕಿಂತ ಮುಖ್ಯವಾಗಿ ಏನಿದಾವೆ, ಅವು ಗಣನೀಯವಾಗಿ ಚೆನ್ನಾಗಿದ್ದರೆ ಆ- ಅದಕ್ಕೆ ಪ್ರಶಸ್ತಿ ಕೊಡೋದ್ರ ಜೊತೆಗೆ ಆ ಒಂದು ಪರಿಹಾರಗಳನ್ನ ದೇಶದ ಅಭಿವೃದ್ಧಿಗೆ ಬಳಸ್ಕೋತಾರೆ. ಉದಾಹರಣೆಗೆ ಹೇಳೋದಾದ್ರೆ, ಈಗ ಇಲ್ಲಿ ನಮ್ಮ ಕಾಲೇಜಿಗೆ ಕೊಟ್ಟಿರ್ತಕ್ಕಂಥ ಏನು ಪ್ರಾಬ್ಲಮ್ಗಳಿದಾವೋ, ಇವು ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳು. ರಕ್ಷಣಾ ಇಲಾಖೆ ಈಗ ಡಿಜಿಟಲೈಸೇಷನ್ ಅಥವಾ ಏನು ಕಂಪ್ಯೂಟರೀಕೃತ ಆಗ್ತಾ ಇದೆ, ಅದರಲ್ಲಿ ಸ- ಬರ್ತಾ ಇರ್ತಕ್ಕಂಥ ಸಮಸ್ಯೆಗಳು ಮೇ ಅದರಲ್ಲಿ ಸೈಬರ್ ಸೆಕ್ಯೂರಿಟಿ ಸಮಸ್ಯೆಗಳಿರ್ಬೋದು, ಅಥವಾ ಡ್ರೋನ್ ಸಮಸ್ಯೆ, ಡ್ರೋನ್ ರಕ್ಷಣಾ ಆ, ಅಥವಾ ಡ್ರೋನ್ ರಕ್ಷಣೆಗೆ ಸಂಬಂಧಪಟ್ಟಂತ ವಿಚಾರಗಳಿರ್ಬೋದು, ಅದೆಲ್ಲವನ್ನೂ ಇಲ್ಲಿ ಕೊಟ್ಟಿದ್ದಾರೆ. ಆ ಸಮಸ್ಯೆಗಳನ್ನ ವಿದ್ಯಾರ್ಥಿಗಳು ಸಾಲ್ವ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅವರಿಗೆ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಟೆಕ್ನಾಲಜಿನಲ್ಲಿ ಎಲ್ಲ ತರದ ಫೆಸಿಲಿಟೀಸ್ನ ಕೊಟ್ಟಿದ್ದೀವಿ. ಇದಕ್ಕಿಂತ ಬಹಳ ಇಂಪಾರ್ಟೆಂಟ್ ಅಂದ್ರೆ, ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಂಡ್ ಟೆಕ್ನಾಲಜಿನ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ? ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಐವತ್ತಾರು ಇಂಜಿನಿಯರಿಂಗ್ ಕಾಲೇಜ್ ಇದ್ರೂ ಕೂಡ ನಾಗಾರ್ಜುನ ಇಂಜಿನಿಯರಿಂಗ್ ಕಾಲೇಜನ್ನ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ನಂಬರ್ ಒನ್ ಅಕ್ಸೆಸಬಿಲಿಟಿ ಅದು. ಇದು ಎರಡನೇದು ಏನಂತಂದ್ರೆ ಇನ್ಫ್ರಾಸ್ಟ್ರಕ್ಚರ್, ಇಲ್ಲಿರ್ತಕ್ಕಂಥ digital infrastructure and also supporting management. ಆಡಳಿತ ಮಂಡಳಿ ಈ ತರ ದೇಶದ ಅಭಿವೃದ್ಧಿಗೆ ಸಹಕಾರಿಯಾಗ್ತಕ್ಕಂಥ ಕಾರ್ಯಕ್ರಮಗಳಿಗೆ ಯಾವಾಗಲೂ ಕೂಡ ಮುಂಚೂಣಿಯಲ್ಲಿದ್ದು ಅದನ್ನ ನೇತೃತ್ವ ವಹಿಸಿ ಮಾಡ್ಕೊಳ್ತಕ್ಕ ಮಾಡಿ ಕೊಡ್ತಕ್ಕಂಥ ಒಂದು ಇದನ್ನ ಮೈಂಡ್ ಸೆಟ್ ಇರೋದ್ರಿಂದ ಇದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದ್ ಇದ್ರ ಜೊತೆಗೆ ಹಿಂದೆ ಕೂಡ ಈ ತರ ಸಮ ಈ ತರ ಒಂದು ಕಾರ್ಯಕ್ರಮಗಳನ್ನ ಆಯೋಜಿಸಲಾಗಿತ್ತು. ಈಗ ಸ್- ಈ ಪ್ರತಿ ವರ್ಷ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ. ಅದೇ ತರ ಯೂತ್ ಫೆಸ್ಟಿವಲ್, ಅಂದ್ರೆ ಈ ವಿಶ್ವವಿದ್ಯಾಲಯ ಮಟ್ಟದ, ರಾಜ್ಯ ಮಟ್ಟದ ಕಾರ್ಯಕ್ರಮಗಳನ್ನ ಮಾಡಿ ಅಭ್ಯಾಸ ಇರೋದ್ರಿಂದ, ಅದ್ರ ಜೊತೆಗೆ ಈಗ ಮಾಡ್ಲೆ ಮಾಡಬಹುದು ಅಂತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್, ಅವ್ರಿಗೆ ಏನೇನು ಬೇಕಾದ್ರೆ ವಿಡಿಯೋ ಕಾನ್ಫರೆನ್ಸಿಂಗು ಅಥವಾ ಅದ otherwise high-tech digital infrastructure ನಮ್ಮಲ್ಲಿ ಇರೋದ್ರಿಂದ ನಮಗೆ ಈ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ. ಈ ಅವಕಾಶ ಎಲ್ಲರಿಗೂ ಕೊಟ್ಟಿಲ್ಲ. ಸೊ ನಾನೂರು ಅಪ್ಲಿಕೇಶನ್ ಹೋಗಿತ್ತು, ನಮಗೂ ಬೇಕು, ನಮಗೂ ಕೊಡಿ ಅಂತ ಹೇಳಿ. ಆ ನಾನೂರಲ್ಲಿ ದೇಶದಾದ್ಯಂತ ಅರವತ್ತು ಕೇಂದ್ರಗಳನ್ನ ಸೆಲೆಕ್ಟ್ ಮಾಡಿದ್ದಾರೆ. ಅರವತ್ತರಲ್ಲಿ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಟೆಕ್ನಾಲಜಿ ಕೂಡ ಒಂದು. ಸೊ ಈ ವಿಚಾರದಲ್ಲಿ ನಮಗೆ ಎನ್ ಸಿ ಇ ಟಿಗೆ ನಮಗೆ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಮ ಇನ್ಫ್ರಾಸ್ಟ್ರಕ್ಚರು, ನಮ್ಮ ಹ್ಯೂಮನ್ ರಿಸೋರ್ಸ್, ಮಾನವ ಸಂಪನ್ಮೂಲ ಎರಡೂ ಕೂಡ ರಾಷ್ಟ್ರ ಮಟ್ಟ, ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ಗೆ ಅನುಗುಣವಾಗಿರೋದ್ರಿಂದ ಸೊ ನಮಗೆ ಬಂದಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ. It is pride, it's proud moment for Nagarjuna College of Engineering Technology. ಇದಕ್ಕೆ ಮೂಲ ಕಾರಣ ನಮ್ಮ ಆಡಳಿತ ಮಂಡಳಿ.